ನಾರಾಯಣ ಹರಿ ನಾರಾಯಣ ಹರಿ ನಾರಾಯಣ ಹರಿ ಓಂ ನಮೋ ನಾರಾಯಣ ನಾರಾಯಣ.
ಜಯ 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 ಜಯ
ಏಳು ಧೈರ್ಯವ ತಾಳು ಸುಮನದರಾಳಿದನೇಕೆ ಬಂದ ಕಷ್ಟವ. ಆ ಆ ಆ ಆ ಏಳು ಧೈರ್ಯವ ತಾಳು ಸುಮನವರಾಳಿದನೇಕೆ ಬಂದ ಕಷ್ಟವ. ಲೀಲೆಯಿಂದಲಿ ಪರಿಹರಿಸಿ ಸಲಗುವೆ ಜಾಲವಲ್ಲ. ಲೀಲೆಯಿಂದಲಿ ಪರಿಹರಿಸಿ ಸಲಗುವೆ ಜಾಲವಲ್ಲ. ಏಳು ಧೈರ್ಯವ ತಾಳು.
ಅಯ್ಯ ದ್ವಾರಪಾಲ, ಇದ್ದಕ್ಕಿದ್ದ ಹಾಗೆ ಸುರಗಣವನ್ನೆಲ್ಲವನ್ನೂ ಸೇರಿಸಿಕೊಂಡು ವೈಕುಂಠದ ಕಡೆಗಾಗಿ ಬಂದು ನನ್ನನ್ನು ಸ್ತುತಿಸುತ್ತಾ ಕಣ್ಣೀರಿಳಿಸುತ್ತಾ ಇದ್ದೀಯಲ್ಲ.
ದೇವಾ. ಹಾ. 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 ಹೌದು ಸ್ವಾಮಿ.
ನಿನ್ನ ಮುಖವನ್ನು ಸರಿಯಾಗಿ ಗಮನಿಸಿದೆ ಎಂದಾದರೆ ಮುಖ ಬಾಡಿ ಹೋಗಿದೆ, ಕಣ್ಣುಗಳು ಕೆಂಪಾಗಿವೆ, ಮುಖದಲ್ಲಿ ಅತ್ತಂದರ ಕುರುಹು ಸ್ಪಷ್ಟವಾಗಿ ಕಾಣಿಸುತ್ತಾ ಇದೆ.
ಹಾ. ಹಾ. ಹೌದು. ಹಾ. ಹಾ.
ನಿನ್ನ ದೇಹವನ್ನು ನೋಡಿದರೆ ಎಲ್ಲೋ ಸರಿಯಾಗಿ ಪೆಟ್ಟು ತಿಂದು ಬಂದ ಹಾಗೆ ಕಾಣಿಸುತ್ತಿದೆ.
ಹಾ. ಗೊತ್ತಾಯ್ತಲ್ಲ ಸ್ವಾಮಿ.
ಹಾ, ನಿನಗಿದು ಹೊಸತು ಅಲ್ಲ ತಾನೆ, ಸಹಜ ಆಗಿ ಹೋಗಿದೆ.
ಹಾ. ಹಾ. ಹೌದು ಹೌದು.
ಆದ್ದರಿಂದಲೇ ಅರ್ಥೈಸಿಕೊಂಡೆ, ದುರುಳರ ಬಾಧೆ ನಿನಗಾಗಿದೆ ಎನ್ನುವ ಹಾಗೆ ನನ್ನಲ್ಲಿ ಬಂದು ಆಶ್ರಯವನ್ನು ಕೇಳುತ್ತಾ ಇದ್ದಿ, ಅಭಯವನ್ನು ಯಾಚಿಸುತ್ತಾ ಇದ್ದಿ.
ಹಾ. ಹಾ. ಹೌದು.
ನಿಮಗೆಲ್ಲರಿಗೂ ಧೈರ್ಯವನ್ನು ಹೇಳಿದ್ದೇನೆ.
ಹಾ.
ಎದ್ದೇಳು, ಧೈರ್ಯವನ್ನು ತಾಳು. ಬಂದ ಕಷ್ಟ ಏನು ಅದನ್ನು ಸ್ಪಷ್ಟ ರೂಪದಲ್ಲಿ ನನಗೆ ತಿಳಿಸಿಕೊ. ಅದರ ನಂತರ ನಿನಗೆ ಬಂದಂತಹ ಆ ಕಷ್ಟವನ್ನು ಲೀಲೆಯಿಂದಲೇ ಪರಿಹರಿಸಿ ನಿಮ್ಮೆಲ್ಲರನ್ನೂ ಸಲಹುತ್ತೇನೆ.
ಹಾ.
ತಿಳಿಸಯ್ಯ.
ಸ್ವಾಮಿ.
ಒರೆಯಲಾರೆನು ದೇವ ಬಂದ ಕಷ್ಟವನ್ನು ಒರೆಯಲಾರೆನು ದೇವ ಬಂದ ಕಷ್ಟವನ್ನು. ಅರಿಯದೆ ಹೋದೆ ಸದ್ಗುಣ ದುರದೇನು, ದುರುಳ ದೈತ್ಯರ ಬಾಧೆ ಅಧಿಕವಾಗಿಹುದು.
ಆಯ್ತು
ದುರುಳ ದೈತ್ಯರ ಬಾಧೆ ಅಧಿಕವಾಗಿಹುದು.
ಏನು ಮಾಡಲಿ ಸ್ವಾಮಿ?
ಪೊರೆಯುವುದು ಕರುಣಾಳು ನಂಬಿಗೆ ಬಿಂದು, ಪೊರೆಯುವುದು ಕರುಣಾಳು ನಂಬಿಗೆ ಬಿಂದು. ಒರೆಯಲಾರೆನು ದೇವಾ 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 ಆ ದೇವಾ.
ಓ ಸ್ವಾಮಿ ಶ್ರೀಮನ್ನಾರಾಯಣ, ನಮ್ಮನ್ನು ನೀವೇ ರಕ್ಷಿಸಬೇಕು ಸ್ವಾಮಿ.
ಸುರಪಾಲ, ಏನಾಯ್ತು?
ಕಷ್ಟ ಬಂದ ಕಾಲಕ್ಕೆ ನಾನು ಬಂದು ಬೀಳುವುದು ನಿನ್ನ ಕಾಲಡಿಗೇ ಅಲ್ವೇ ಸ್ವಾಮಿ?
ಹಾ ಹಾ
ಈ ಕಾಲಕ್ಕೂ ನನಗೆ ಒದಗಿ ಬಂದದ್ದು ಕಷ್ಟ. ಅಂಧಕನೆಂಬ ದಾನವ ಸ್ವರ್ಗಲೋಕದ ಮೇಲೆ ದಾಳಿಯನ್ನು ಮಾಡಿದ್ದಾನೆ ಸ್ವಾಮಿ.
ಹಾ ಓಹೋ,
ಅವ ದಾಳಿ ಮಾಡಿದ್ದು ಮಾತ್ರ ಅಲ್ಲ, ನನ್ನ ಮಡದಿಯಾದ ಶಚಿಯನ್ನೂ ಕೇಳಿದ.
ಮತ್ತೆ
ಅಲ್ಲ, ಅದಕ್ಕಿಂತ ಮೊದಲು ನಾರದರು ಬಂದು ನಮ್ಮಲ್ಲಿ ಕೇಳಿದರು, ನೀನು ಅವನನ್ನು ಯುದ್ಧದಲ್ಲಿ ಜಯಿಸಲು ಅಸಾಧ್ಯ, ನೀನು ಅವನಿಗೆ ಸ್ವರ್ಗವನ್ನು ಬಿಟ್ಟುಕೊಡು, ಸಾಮದಿಂದ ಬಿಟ್ಟುಕೊಡು.
ಹಾ ಹಾ ಸಂಧಾನವನ್ನು ಮಾಡು ಎನ್ನುವ ಹಾಗೆ ಹೇಳಿದರು.
ಹೌದು ಸ್ವಾಮಿ, ಅವರ ಮಾತಿನ ಪ್ರಕಾರವೇ ನಾನು ಆತನಿಗೆ ಸ್ವರ್ಗಲೋಕವನ್ನು ಬಿಟ್ಟುಕೊಟ್ಟೆ.
ಹಾ ಹಾ
ಆತ ಎಷ್ಟಾದರೂ ಭೂಲೋಕದಿಂದ ಬಂದವನಲ್ವೇ? ಅವರ ನರಿಬುದ್ಧಿಯನ್ನು ಬಿಟ್ಟಾನೆ ಇಲ್ಲವಲ್ಲ. ಅದೇ ರೀತಿಯಲ್ಲಿ ಆತ ನನ್ನ ಮಡದಿಯಾದ ಶಚಿಯನ್ನು ಕೇಳಿದ. ಕಾಮಾಂಧನಾಗಿ ಅಂಧಕನು ಈಗ ಸ್ವರ್ಗಲೋಕದಲ್ಲಿ ಮೆರೆಯುತ್ತಾ ಇದ್ದಾನೆ.
ಹಾ
ನಾನೇನು ಮಾಡಲಿ ಸ್ವಾಮಿ, ಏನು ಮಾಡಲಿ?
ಎಂದ ನುಡಿಯನು ಕೇಳಿ ಶ್ರೀಹರಿ, ಆ ಆ ಆ ಆ ಎಂದ ನುಡಿಯ ಕೇಳಿ ಶ್ರೀಹರಿಯೆಂದು ವಿಸ್ಮಯ ತಾಳಿಯೇ, ನೊಂದುಕೊಳ್ಳದಿರೆನುತ ಕಳಲಿ ಹೊತ್ತುದು ಕಷ್ಟಗಳಿಲ್ಲದೆ ಪೊರೆಯುವೆ, ಕಷ್ಟಗಳಿಲ್ಲದೆ
ನಾನು ಪೊರೆಯುತ್ತೇನೆ.
ಎಂದ ನುಡಿಯ ಕೇಳಿ ಕೇಳಿ.
ಅಯ್ಯ ಸುರಪಾಲ, ನೀನಾಡಿದ ಮಾತುಗಳನ್ನೆಲ್ಲ ಸ್ಪಷ್ಟವಾಗಿ ಆಲಿಸಿದವನು ನಾನು.
ದೇವಾ. ಹಾ. ಹಾ.
ಇದು ಒಂದು ರೀತಿಯಲ್ಲಿ ಹೊಸ ರೀತಿ, ಹೊಸತಾದಂತಹ ರೂಢಿ ಇದು.
ಹಾ. ಹಾ. ಹೌದು.
ಇದುವರೆಗೆ ಯಾವ ಅಸುರನು ಈ ರೀತಿಯಾದಂತಹ ವರ್ತನೆಯನ್ನು ತೋರಿದ್ದಿಲ್ಲ.
ಹಾ. ಇಲ್ಲ.
ಬಂದವನು ನೇರವಾಗಿ ಸ್ವರ್ಗಕ್ಕೆ ದಾಳಿಯನ್ನು ಮಾಡ್ತಾನೆ, ನೀನು ಅವನನ್ನು ಎದುರಿಸುತ್ತಿ.
ಹೌದು. ಹಾ.
ಆತನ ವರಬಲದ ಕಾರಣದಿಂದಾಗಿ ನಿನಗೆ ಸೋಲಾಗುತ್ತದೆ, ನೀನು ಬಂದು ನಮ್ಮಲ್ಲಿ ದೂರಿಡುತ್ತಿ.
ಹಾ. ಹಾ. ಅಲ್ವೇ?
ಇದು ನಿನ್ನ ಪ್ರಕಾರ.
ಹಾ.
ಆದರೆ ಈ ಬಾರಿ ಸಂಧಾನವನ್ನು ಮಾಡುವುದಕ್ಕೆ ಹೊರಟ ನಿನಗೆ ಆತ ಶಚಿಯನ್ನು ಕೇಳಿದ ಎನ್ನುವ ಒಂದೇ ಕಾರಣಕ್ಕೆ ಸಂಧಾನವನ್ನು ಮುರಿಯುವಂತಹ ಪರಿಸ್ಥಿತಿ ಬಂದೊದಗಿತು.
ಹಾ. ಹಾ. ಹೌದು ಸ್ವಾಮಿ.
ಯುದ್ಧದಲ್ಲಿ ಸೋತಿದ್ದೀಯ. ಇರಲಿ, ಅದೇನೇ ಇರಲಿ, ನಾನು ನಿನ್ನ ಕಷ್ಟವನ್ನೆಲ್ಲವನ್ನೂ ಪರಿಹರಿಸಿ ಆ ಅಂಧಕನಿಂದ ನಿನಗಾದಂತಹ ಪರಿಭವವನ್ನು ನಾಶಗೊಳಿಸಿ ಹೊರಳಿದ್ದೇನೆ.
ಹಾ. ಹಾ. ಹಾ.
ಆದರೆ ಇನ್ನೊಂದು ವಿಚಾರ ಉಂಟು.
ಏನು ಸ್ವಾಮಿ?
ಆತನಿಗೆ ಸಾವಿರುವುದು ಶಿವನಿಂದ ಮಾತ್ರ.
ಹಾ.
ಆದ್ದರಿಂದ ಆತನನ್ನು ಕೊಲ್ಲುವುದಕ್ಕೆ ನನ್ನಿಂದ ಸಾಧ್ಯ ಇಲ್ಲ.
ಹಾ. ಹಾ.
ಆದರೆ ಶಚಿಯನ್ನು ಗೃಹಬಂಧನದಲ್ಲಿಟ್ಟಂತಹ ಆತನ ದುಷ್ಕೃತ್ಯವನ್ನು ಒಂದು ಆ ಓಘವನ್ನು ಅರೆಕ್ಷಣ ನಿಲ್ಲಿಸಿ ಆತನಿಂದ ಶಚಿಯನ್ನು ಉಳಿಸಿಕೊಟ್ಟು ಶಿವನಿಂದ ಆತನ ಮರಣವಾಗುವ ಹಾಗೆ ಒಂದು ಕೊಂಡಿಯನ್ನು ಬಸಿಯುವುದಕ್ಕೆ ನನ್ನಿಂದ ಸಾಧ್ಯವಿದೆ.
ಹಾ. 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 ಹಾ.
ಆದ್ದರಿಂದ ಆ ಕಾರ್ಯವನ್ನು ಆದಷ್ಟು ಬೇಗ ಮಾಡ್ತೇನೆ, ನಿಶ್ಚಿಂತನಾಗಿರು.
ಸ್ವಾಮಿ, ಇಷ್ಟರವರೆಗೆ ತಲೆಯಲ್ಲಿ ಒಂದು ಭಾರ ಇತ್ತು, ಈಗ ಅದೆಲ್ಲ ನಿವಾರಣೆ ಆಗುವಂತಹ ಆ ಪರಿಸ್ಥಿತಿ ಈಗ ನನಗೆ ಬರ್ತಾ ಇದೆ ಸ್ವಾಮಿ.
ಹಾ, ಎಲ್ಲ ತೆಗೆದು ಕೆಳಗಿಡು.
ಧನ್ಯನಾದೆ ಸ್ವಾಮಿ, ಧನ್ಯನಾದೆ.
ಹೋಗಿ ಬಾ.
ಜಯ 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 ಜಯ.
ದೇವೇಂದ್ರನು ಮಡದಿಯಾದಂತಹ ಶಚಿಯನ್ನು ಬಯಸಿದ್ದಾನೆ. ಹಿಂದೊಮ್ಮೆ ವಾಮನಾವತಾರವನ್ನು ತಾಳುವಂತಹ ಸಂದರ್ಭದಲ್ಲಿ ಅದಿತಿ ದೇವಿಯ ಗರ್ಭ ಅಂಬುದಿಯಲ್ಲಿ ಹುಟ್ಟಿ ಬಂದವನು ನಾನು. ಅಂದರೆ ಈ ಸುರಪಾಲ ನನಗೆ ಅಣ್ಣನ ಸಮಾನ. ಅಣ್ಣನ ಮಡದಿ ಅತ್ತಿಗೆಯಾದವಳು ತಾಯಿಗೆ ಸಮಾನ. ತಾಯಿಗೆ ಏನಾದರೂ ತೊಂದರೆ ಉಂಟಾಯಿತು ಅಂತಾದರೆ ಅದನ್ನು ಪರಿಹರಿಸಬೇಕಾದದ್ದು ಮಕ್ಕಳಾದವರ ಕರ್ತವ್ಯ ತಾನೆ. ಆ ಒಂದು ನಿಟ್ಟಿನಲ್ಲೂ ಕೂಡ ಈ ಸಮಸ್ಯೆಯನ್ನು ಆದಷ್ಟು ಬೇಗ ಪರಿಹರಿಸಬೇಕಾಗಿದೆ. ಆದ್ದರಿಂದ ಸಾಗತೆಯನ್ನು ಸಾಗುತ್ತೇನೆ.
ಕೆಲವರ
ಏನಲ್ಲ ಹರಿಯೇ?
ಎಷ್ಟು ಧೈರ್ಯವಿದ್ದರೆ ಈ ರೀತಿಯಾದಂತಹ ವರ್ತನೆಯನ್ನು ತೋರಿಸುತ್ತೀನಿ ನೀನು. ಮನುಷ್ಯನಾಗಿ ಹುಟ್ಟಿದರೆ ಅಥವಾ ಕರ್ಮಭೂಮಿಯಲ್ಲಿ ಹುಟ್ಟಿದವರು ಎಲ್ಲರಿಗೂ ಒಂದು ಸಂಸ್ಕಾರದ ಲೇಪ ಅನ್ನುವುದಿರಬೇಕು. ಅದು ಬಿಟ್ಟು ನಿನ್ನದಲ್ಲದ ವಸ್ತುವಿಗೆ ಕಣ್ಣು ಹಾಕಿ ಅದರ ಮೇಲೆ ಅಧಿಕಾರವನ್ನು ಸ್ಥಾಪಿಸಿ ದಕ್ಕಿಸಿಕೊಳ್ತೇನೆ ಎಂಬುದಾಗಿ ನೀನು ಬಗೆದು ಮುಂದುವರೆದು ಹೊರಟೆಂತಾದರೆ ಅದರ ಪರಿಣಾಮ ಏನೇ ಆಗಲಿ ಅದನ್ನು ನಾವು ಅದನ್ನು ಅನುಭವಿಸುವುದಕ್ಕೆ ಸಿದ್ಧರಾಗಿರಬೇಕು. ಆದ್ದರಿಂದ ನೀನು ಆ ಸುರಪಾಲನ ಸ್ಥಾನಕ್ಕೋ, ತ್ರಿಲೋಕಾಧ್ಯಕ್ಷ ಪದವಿಗೋ ಅಥವಾ ಶಚಿಯನ್ನು ಪಡೆಯುವುದಕ್ಕೋ ಅರ್ಹತೆ ಇಲ್ಲದವನು. ಅದನ್ನು ಪಡೆಯುವುದಕ್ಕೆ ಮುಂದಾದಂತಾದ್ರೆ ಸಾವು ಬಂದೀತು.
ಎಲ್ಲ ಹರಿಯೇ, ಬಂದೆಯ?
ಏನಲ್ಲ? ಹ.
ನಿನ್ನದಾದಂತಹ ಬಲವನ್ನೇ ಕಾಯುತ್ತಿದ್ದವ ನಾನು.
ಹ್ಮ್.
ಎಲ್ಲ ಈ ಸಲವೂ ಕೂಡ ಆ ದೇವತೆಗಳ ಪರವಾಗಿ ಬಂದಿದ್ದೀಯಲ್ಲ.
ಹ. ಅವರ ಪರವಾಗಿ ಬರಬೇಕಲ್ಲ.
ಎಲ್ಲ ನಾವು ಹಿರಿಯರು, ಆ ಸುರಪುರ ನಮಗೆ ದಕ್ಕಬೇಕಾದದ್ದು ಬೇಕಾದದ್ದು.
ಹ.
ಬಂದ ದಾರಿಗೆ ಹಿಂದೆ ನಡೆ, ಇಲ್ಲವಾದ್ರೆ ಶಿರ.
ಕೆಲವರ
ಏನಲ್ಲ ಹರಿಯೇ?
ನಿನ್ನ ಉದ್ದೇಶ ಏನು ಎನ್ನುವುದನ್ನು ಸ್ಪಷ್ಟವಾಗಿ ಅರಿತವನು ನಾನು.
ಶಚಿಯನ್ನು ಬಯಸಿದೆಯೇನೋ?
ಹೌದು.
ಮತ್ತೇನೋ ಹೇಳಿದೆಯಲ್ಲ, ನೀನು ಹಿರಿಯನು, ನಿನಗೆ ಅದು ದಕ್ಕಬೇಕು ಎನ್ನುವ ಹಾಗೆ ದಕ್ಕಿಸಿಕೊಳ್ಳುವುದಕ್ಕೆ ಪ್ರಯತ್ನ ಪಟ್ಟವರು ಎಷ್ಟೋ ಜನ ಇದ್ದಾರೆ.
ಹ? ಹ. ಹ. ಹ.
ಅವರು ಯಾರಿಗೂ ಅದು ದಕ್ಕಲಿಲ್ಲ.
ಹ.
ದಕ್ಕಿದ್ದು ಒಂದೇ, ಯಮನಾಲಯದಲ್ಲಿ ಶಾಶ್ವತವಾದ ಸ್ಥಾನ.
ಹ. ಓಹೋ.
ನಿನಗೂ ಅದಾಗಬಹುದು.
ಆದರೆ ಈ ಹಿಂದೆ ಬಂದವರಂತಹ ಅಲ್ಲ ನಾನು.
ಪ್ರತಿಯೊಬ್ಬರು ಅದನ್ನೇ ಹೇಳಿದ್ದು.
ನಾನು ಶೋಣಿತಾಪುರಾಧೀಶನಾದ ಅಂಧಕಾಸುರ ಮಾತ್ರವಲ್ಲ, ಶಂಕರನಿಂದ ವರಬಲವನ್ನು ಪಡೆದವನಿದ್ದೇನೆ. ನಿನ್ನಿಂದ ಸಾಧ್ಯವೇನು?
ಶಂಕರನಿಂದ ವರಬಲವನ್ನು ಪಡೆದಿದ್ದೀಯಲ್ಲ, ನಿನ್ನ ಶಂಕರನ ವರಬಲ ಏನೇ ಇರಲಿ, ಪ್ರತಿಯೊಂದು ವರವನ್ನು ತಿರುಗಿಸಿ ಅವರಿಗೆ ಮುಳುವಾಗುವ ಹಾಗೆ ಮಾಡಿದಂತಹ ಬುದ್ಧಿ ನನ್ನಲ್ಲುಂಟು.
ಹ. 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 ಓಹೋ.
ತೋರಿಸಬೇಕಾ?
ಬಾ.
ಪ್ರಜ್ಞೆ ತಪ್ಪಿ ಬಿದ್ದಿದ್ದಾನೆ. ಈ ಒಂದು ಗೆಲುವು ಎನ್ನುವುದು ಇದು ಶಾಶ್ವತವಾದಂತಹ ಗೆಲುವಲ್ಲ, ಕ್ಷಣಿಕವಾದಂತಹ ಗೆಲುವು. ಅದನ್ನು ಸ್ಪಷ್ಟವಾಗಿ ಅರಿತವನು ನಾನು. ಇವನಿಗೆ ಎಷ್ಟಾದರೂ ಇವನಿಗೆ ಮರಣ ಎನ್ನುವುದಿದ್ದರೆ ಅದು ಆ ಶಂಕರನ ಕೈಯಿಂದ ಮಾತ್ರ. ಅದನ್ನು ಅರ್ಥೈಸಿಕೊಂಡು ಗೃಹಬಂಧನದಲ್ಲಿರುವಂತಹ ಆ ಶಚೀದೇವಿಯನ್ನು ಬಿಡಿಸಿ ಆಕೆಯನ್ನು ಸುರಕ್ಷಿತವಾದಂತಹ ತಾಣಕ್ಕೆ ಸೇರಿಸಬೇಕು. ಆ ಸ್ಥಳ ಬೇರೆ ಯಾವುದೂ ಅಲ್ಲ, ಕೈಲಾಸವೇ ಸರಿ. ಆದ್ದರಿಂದ ಆ ತಾಣದಲ್ಲಿ.
ದುರುಳಗಳೆಚ್ಚೆತ್ತು ಬಳಿಕ ಚಿತ್ತದೈರ್ಯನ ಕಾಣದೆ ಕೃತ ಗತಿಗಳ ಗತಿಸಿ ಮತ್ತನಾಗಿ ಎನ್ನ ವಜ್ರವೆತ್ತ ಹೋದರು. ಎನ್ನ ವಜ್ರವೆತ್ತ ಹೋದರು ಬಿಡುವೆನೆ. ಗನ್ನಗಳನ್ನು ಬಿಡಿದು ಬಂದಿರುವೆನ್ನ ಬಿಡದೆ.
ಏನಾಗಿ ಹೋಯಿತು? ಆ ವಿಷ್ಣುವ ಒಂದೇ ಏಟಿನಿಂದ ಮೂರ್ಛೆ ಹೋದನಲ್ಲ. ಛೇ, ಶಚಿಯು ನನ್ನ ಪಾಲಾಗಲಿಲ್ಲ, ವಿಷ್ಣುವು ಕೂಡ ಓಡಿ ಹೋದನಲ್ಲ. ಅಷ್ಟಕ್ಕೆ ಬಿಡುವವನು ನಾನಲ್ಲ. ವಿಷ್ಣುವನ್ನು ಅರಸುತ್ತಾ ಅರಸುತ್ತಾ ಸಾಗಬೇಕು ಎಂದಾಗ ನಾರದರು ಬಂದು ಹೇಳಿದರು, ವಿಷ್ಣು ಶಚಿಯನ್ನು ಕರೆದುಕೊಂಡು ಕೈಲಾಸದತ್ತ ಸಾಗಿದ್ದಾನಂತೆ. ಇನ್ನು ತಡ ಮಾಡುವುದಕ್ಕೆ? ಸಾಗುತ್ತಾನೆ ಕೈಲಾಸದ ಕಡೆಗೆ.